14 ವರ್ಷಗಳಿಂದ ಕೇಂದ್ರ ಸರ್ಕಾರ ಜನಗಣತಿ ಮಾಡಿಲ್ಲ, ಮೈಸೂರು ಮಹಾರಾಜರು ಇದರ ಬಗ್ಗೆ ಮಾತನಾಡಲಿ, ಸಚಿವ santosh lad ಹೇಳಿಕೆ. ರಾಜ್ಯ ಸರ್ಕಾರ ಕಳೆದ 10 ವರ್ಷಗಳಿಂದ ಹಿಂದಿನ ಜಾತಿ ಜನಗಣತಿಯನ್ನ ಈಗ ತರುತ್ತಿದೆ ಎಂಬ ಮೈಸೂರು ಸಂಸದ ಯದುವೀರ ಒಡೆಯರ್ ಅವರ ಆರೋಪಕ್ಕೆ ಸಚಿವ santosh lad ತಿರುಗೇಟನ್ನ ನೀಡಿದ್ದಾರೆ. dharwadದಲ್ಲಿ ಮಾತನಾಡಿದಂತಹ ಅವರು, ಜಾತಿ ಜನಗಣತಿ 10 ವರ್ಷಗಳ ಹಿಂದಿನದು ಎಂದು ಮೈಸೂರು ಮಹಾರಾಜರು ಆರೋಪಿಸಿದ್ದಾರೆ. ಕಳೆದ 14 ವರ್ಷಗಳಿಂದ ಕೇಂದ್ರ ಸರ್ಕಾರ ಜನಗಣತಿಯನ್ನೇ ಮಾಡಿಸಿಲ್ಲ. ಇದರ ಬಗ್ಗೆ ಮಹಾರಾಜರು ಮೊದಲು ಮಾತನಾಡಲಿ. 10 ವರ್ಷಕ್ಕೊಮ್ಮೆ ಜನಗಣತಿ ಆಗಬೇಕು. 14 ವರ್ಷಗಳಿಂದ ಕೇಂದ್ರ ಸರ್ಕಾರ ಜನಗಣತಿಯನ್ನೇ ಮಾಡಿಲ್ಲ. 2020ರಲ್ಲಿ ಜನಗಣತಿ ಆಗಬೇಕಿತ್ತು. ಬಿಜೆಪಿಯವರು ಗಣತಿ ಮಾಡಿಸಿಲ್ಲ. ಇದನ್ನು ಯಾಕೆ ಮಾಡಿಲ್ಲ ಎಂದು ಮಹಾರಾಜರು ಹೇಳಬೇಕೆಂದು ಕುಟುಕಿದ್ದಾರೆ. ಜೊತೆಗೆ ನಮ್ಮ ಸರ್ಕಾರದ ಜಾತಿ ಜನಗಣತಿಯಲ್ಲಿ ಲೋಪದೋಷ ಇದ್ದರೆ ಹೇಳಲಿ, ಮೊದಲು ವರದಿ ಹೊರಗೆ ಬರಲಿ. ಈ ಬಗ್ಗೆ ಸಿಎಂ ಅವರೇ ಹೇಳಿದ್ದಾರೆ. ಸಂಬಂಧಿಸಿದ ಇಲಾಖೆ ಇದರ ಬಗ್ಗೆ ಮಾಹಿತಿ ಕೊಡಲಿ. ಅಲ್ಲಿಯವರೆಗೂ ಮಹಾರಾಜರು ಸ್ವಲ್ಪ ಸಮಾಧಾನದಿಂದ ಇರಬೇಕೆಂದು ಸಚಿವ santosh lad ಅವರು ಮಾಹಿತಿಯನ್ನ ನೀಡಿದ್ದಾರೆ. Bureau report, Kannada Janashree news, Dharwad.
ಹಿಂದಿನ ಜನಗಣತಿ ಅದು, ಅದನ್ನ ಈಗ ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ.
ಅಲ್ರಿ, ಸೆನ್ಸಸ್ ಬೇರೆ. ಸೆನ್ಸಸ್ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರ ಮಾಡುತ್ತದು, ಪ್ರತಿ 10 ವರ್ಷಕ್ಕೆ ಮಾಡ್ಬೇಕು. ಇನ್ನಾದರೂ ಸೆನ್ಸಸ್ ಮಾಡಿಲ್ಲ. 14 ವರ್ಷ ಆಯಿತು, ಇಲ್ಲಿವರೆಗೆ ಅವ್ರು ಸೆನ್ಸಸ್ ಮಾಡಿಲ್ಲ. 10 ವರ್ಷ ಆಯ್ತು ಅಧಿಕಾರಕ್ಕೆ ಬಂದು ಮಾಡಬೇಕಾಗೈತೆ, 2020ಕ್ಕೆ ಮಾಡಬೇಕಾದ್ರು ಮಾಡಿಲ್ಲ. ಯಾರು ಮಾಡಿಲ್ಲ? ಯಾರು? ಮಹಾರಾಜರಿಗೆ ಹೇಳ್ರಿ, ಮಹಾರಾಜರಿಗೆ ಕೇಳ್ರಿ, ಯಾಕೆ ಮಹಾರಾಜರೇ ಇನ್ನೂ ಆಗಿಲ್ಲ ಅಂತ ಅವ್ರಿಗೆ ಕೇಳ್ರಿ. ಒಂದು ಜಾತಿ ಗಣತಿ ಮಾಡ್ತಕ್ಕಂಥದ್ದು ಇದೇನು ನಮ್ಮ ಅವು ಬ್ಯಾಕ್ವರ್ಡ್ ಕ್ಲಾಸಸ್ ಸಮೀಕ್ಷೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ ಮಾಡಿದೆ. ಆಮೇಲೆ ಇದರಲ್ಲಿ ಏನಾದ್ರು ಅವರಿಗೆ ಲೋಪದೋಷ ಇದ್ದರೆ ಅದು ಯಾವಾಗಲೂ ಸಮಾಲೋಚನೆ ಮಾಡ್ಬೋದು, ಮಾತನಾಡ್ಬೋದು. ಇನ್ನೂ ಸಂಪೂರ್ಣ ಆ ರಿಪೋರ್ಟ್ ಇನ್ನೂ ಹೊರಗೆ ಬಂದಿಲ್ಲ. ರಿಪೋರ್ಟ್ ಹೊರಗೆ ಬಂದ ನಂತರ ಎಲ್ಲರಿಗೂ ಅವಕಾಶ ಇದೆ. ಆಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿನೇ ಹೇಳಿದ್ದಾರೆ 95% ಶೇಕಡ ಪರ್ಫೆಕ್ಟ್ ಆಗಿದೆ. 5% ಯಾರೇ ಮಾಡಿದ್ರು ಇಂಥ ಒಂದು 7 ಕೋಟಿ ಜನಸಂಖ್ಯೆಗೆ ಪರ್ಫೆಕ್ಟ್ ಮಾಡೋಕ್ಕೆ ಯಾರ ಕೈಲಿನೂ ಆಗೋದಿಲ್ಲ. ಸಮರ್ಪಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹೇಳಿರೋದ್ರಿಂದ ಒಂದು 5% ಬಿಟ್ಟರೆ 95% ಇದೆ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆವಾರಾಗಿರಲಿ ಅಥವಾ ಸರ್ಕಾರ ಅದ್ರ ಪರವಾಗಿ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದು ಮಾಹಿತಿ ಸಂಪೂರ್ಣ ಕೊಡೋವರೆಗೆ ಸ್ವಲ್ಪ ಸಮಾಧಾನ ಆಗಿರ್ಬೇಕು ಮಹಾರಾಜರಿಗೆ ಅಂತ ನಮ್ಮ ಮನವಿ.
ಸರ್, ಮುತ್ತಯ್ಯ ಮುರಳೀಧರನ್ ಅವ್ರ ಫ್ಯಾಕ್ಟ್ರಿ ಬರೋದಿತ್ತು, 1.5 ವರ್ಷ ಆಯ್ತು ಬೇವರೇಜಸ್.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree YouTube channel ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.